ಅಯ್ಯೋ, ಯಾಕೆ ಹಿಂಗಾಗ್ತಿದೆ ನನಗೆ? ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅಮ್ಮ ಉಫ್. ಅಮ್ಮ, ಅಯ್ಯೋ, ಇಷ್ಟೊಂದು ಸುಸ್ತಾಗ್ತಿದೆಯಲ್ಲ. ಅಯ್ಯೋ ಪೂಜಾ, ಏನಾಯ್ತು? ಯಾಕೆ ಕೂತಿದ್ಯಾ? ಆಗ್ತಾ ಇಲ್ಲ ರೀ, ಯಾಕೋ ತುಂಬ ಸುಸ್ತಾಗ್ತಿದೆ, ವಾಮಿಟ್ ಎಲ್ಲ ಬರ್ತಿದೆ. ಹೌದಾ, ಸರಿ ಬಾ ಬಾ, ಹಾಸ್ಪಿಟ್ಲಿಗೆ ಹೋಗೋಣ. ಅಯ್ಯೋ ಪೂಜಾ, ಏನಾಯ್ತಮ್ಮ? ಏನಿಲ್ಲ ಅತ್ತೆ, ಸ್ವಲ್ಪ ಸುಸ್ತು, ತಲೆ ತಿರ್ಗ್ದಂಗೆ ಆಗ್ತಿದೆ. ಯಾಕೋ ಬೆಳಿಗ್ಗೆಯಿಂದ ಫುಲ್ಲು ವಾಮಿಟು. ಹೌದಾ, ನಡಿ ನಡಿ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ಬಾ. ಇಲ್ಲ ಇಲ್ಲ, ಪರವಾಗಿಲ್ಲ, ಏನಾಗಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಸರಿ ಹೋಗುತ್ತೆ. ಇಲ್ಲಮ್ಮ, ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು, ನಡಿ ನಡಿ. ಪೂಜಾ ಬಾ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ. ಇಲ್ಲ ರೀ, ಏನಿಲ್ಲ, ಸ್ವಲ್ಪ ತಲೆ ಸುತ್ತು ಅಷ್ಟೇ. ಏನು ಸ್ವಲ್ಪ? ಬಾ ಸುಮ್ಮನೆ ನೀನು. ಹೌದು ಪೂಜಾ, ಮೊದಲು ಹಾಸ್ಪಿಟ್ಲಿಗೆ ನಡಿ ಹೋಗೋಣ. ನಡಿ, ನಾನು ಬರ್ತೀನಿ. ಯಾರು ಬರೋದು ಬೇಕಾಗಿಲ್ಲ, ನನ್ನ ಹೆಂಡ್ತಿನ ನನಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಗೊತ್ತು. ರೀ, ಯಾಕಂಗೆ ಮಾತಾಡ್ತೀರಾ? ಏನು ಮಾತಾಡ್ತಾರೆ, ಬಾ ನೀನು ಸುಮ್ಮನೆ ಹೋಗೋಣ. ಅಲ್ಲ, ಒಂದು ಟ್ಯಾಬ್ಲೆಟ್ ತಗೊ ಮಲ್ಕೋತೀನಿ, ಸರಿ ಹೋಗುತ್ತೆ. ಹಂಗೆಲ್ಲ ಟ್ಯಾಬ್ಲೆಟ್ ತಗೋಬಾರ್ದು ಸುಮ್ಮ ಸುಮ್ಮನೆ. ಬಾ ನೀನು ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ. ಹೌದಮ್ಮ, ನಡಿ ಬಾ. ಯಾಕೆ ಮಮ್ಮಿ ಲೈನ್ ಕೂತಿದ್ದೀರಾ? What happen? ಅದು ಸ್ವಾತಿ, ಪೂಜಾ ಯಾಕೋ ಫುಲ್ ವಾಮಿಟು, ತಲೆ ಸುತ್ತು ಅಂತಿದ್ಲು, ಅದಕ್ಕೆ ಶಿವು ಆಸ್ಪತ್ರೆ ಕರ್ಕೊಂಡೋದ. ಅದಕ್ಕೆ ನೀವ್ಯಾಕೆ ಹಿಂಗೆ ಕೂತಿದ್ದೀರಾ? ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾನಲ್ಲ ಬಿಡಿ. ಅಲ್ಲ, ಏನಾಯ್ತೋ ಏನೋ ಅಂತ. <laughs> ಏನು ಮಾಮಿಲ್ಲ, ಅವಳು ಕಂಡ್ರೆ ಉರಿದು ಬೀಳ್ತಾ ಇದ್ರಿ, ಇವಾಗ ಏನಾಯ್ತೋ ಏನೋ ಅಂತಿದ್ದೀರಾ? ಏನಾಗಿರಲ್ಲ, ಹಾಳು ಮುಳು ಅದು ಇದು ಅಂತ ತಿಂದಿರ್ತಾಳೆ, ಸ್ವಲ್ಪನೂ ಹೆಲ್ತ್ ಕಾನ್ಶಿಯಸ್ಸೇ ಇಲ್ಲ ಅವಳಿಗೆ. ಏನು ಬೇಕು ಸಿಕ್ಕಿದ್ದೆಲ್ಲ ತಿಂತಾಳೆ, ಅದಕ್ಕೆ ವಾಮಿಟ್ ಆಗಿರುತ್ತೆ. ಹಾಂ, ಅದರಲ್ಲೂ ನೀವು ಅವಳ ಬಗ್ಗೆ ಯೋಚನೆ ಮಾಡ್ತಿರೋದಾ? ಹೋ ಮೈ ಗಾಡ್ಸ್ ಎಲ್ಲ ಮಾಮಿಂದ ಹಿಂಗೂ ಇರ್ತಾರಾ? ಇದೆಲ್ಲ ಸೂಟ್ ಆಗಲ್ಲ ಮಾಮಿಲ್ಲ ನಿಮಗೆ. ಯಾಕಮ್ಮ, ನಾನು ಒಳ್ಳೆಯವಳಾಗಿರ್ಬಾರ್ದಾ? ಏನೋ ಬಿಡಿ, ನಿಮ್ಮಿಷ್ಟ. ಫೋನ್ ಮಾಡಿ ಕೇಳ್ತೀನಿ ಏನಾಯ್ತಂತ. ಹ್ಞೂ, ಕೇಳಿ ಕೇಳಿ. ನೀವು ಫೋನ್ ಮಾಡಿದ ತಕ್ಷಣ ನಿಮ್ಮ ಮಗ ಫೋನ್ ರಿಸೀವ್ ಮಾಡಿ ಅಮ್ಮ ಹಂಗಾಯ್ತಮ್ಮ ಹಿಂಗಾಯ್ತಮ್ಮ ಅಂತ ಹೇಳ್ಬಿಡ್ತಾನೆ ಅಲ್ವಾ? ಹೌದಲ್ವಾ, ಪೂಜಂಗೆ ಮಾಡ್ತೀನಿ. ಇಷ್ಟ್ರ ಮಟ್ಟಕ್ಕೆ ಬದಲಾಗ್ಬಿಟ್ಟಿದ್ದೀರಲ್ಲ, ಓ ಮೈ ಗಾಡ್ಸ್ ಎಲ್ಲ, I can't believe this. ಸುಮ್ಮನೆ ಇರಮ್ಮ. <laughs> It's okay, ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ. ಫೋನೇ ರಿಸೀವ್ ಮಾಡ್ತಿಲ್ಲ. ಹಲೋ ಪೂಜಾ. ಹಾಂ ಹೇಳಿ ಅತ್ತೆ. ಏನಾಯ್ತಮ್ಮ? ಡಾಕ್ಟ್ರ್ ಏನಂದ್ರು? ಆರಾಮಾಗಿದ್ಯಾ? ಏನು ಪ್ರಾಬ್ಲಮ್ ಇಲ್ಲ ತಾನೇ? ಏನು ಆಕ್ಟಿಂಗ್ ಮಾಡ್ತೀರಾ? ನಿಂಗೇನಾಗಿಲ್ಲ ತಾನೇ? ಡಾಕ್ಟ್ರ್ ಏನಂದ್ರಮ್ಮ ಹೇಳು. ನಂಗಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ. ನಾನು ಬರೋದಂದ್ರೆ ಶಿವು ಕೋಪ ಮಾಡ್ಕೋತೇನೆ ಅಂದ್ಬಿಟ್ಟು ಬರಲಿಲ್ಲ. ಅಯ್ಯೋ ಅತ್ತೆ, ಏನು ಟೆನ್ಷನ್ ಆಗಬೇಡಿ. ಹೆಂಗಮ್ಮ, ಹೆಂಗೆ ಟೆನ್ಷನ್ ಆಗದೆ ಇರುತ್ತೆ? ಸುಸ್ತಾಗುತ್ತೆ, ವಾಮಿಟ್ ಗಿಮಿಟ್ ಎಲ್ಲ ಅಂತಿದ್ದಲ್ಲ, ಭಯ ಆಗ್ತಿದೆ. ಏನಾಯಿತು? ಭಯ ಪಡೋಂಥದ್ದು ಏನಿಲ್ಲ ಅತ್ತೆ, ಸಿಹಿ ಸುದ್ದಿನೇ. ಸಿಹಿ ಸುದ್ದಿನ? ಏನಮ್ಮ? ಅತ್ತೆ, ಅದು ನನ್ನ ತಾಯಿ ಆಗ್ತಿದ್ದೀನಿ. ವಾವ್, ಎಂಥ ಗುಡ್ ನ್ಯೂಸ್ ಹೇಳಿದೆ. ಗುಡ್ ನ್ಯೂಸಾ? ಏನು ಗುಡ್ ನ್ಯೂಸು? ಒಳ್ಳೆ ಸುದ್ದಿ ಹೇಳ್ದೆ ಅಮ್ಮ, ಕಂಗ್ರ್ಯಾಚುಲೇಷನ್. ಹಾಂ, thanks ಅತ್ತೆ. ಚೆನ್ನಾಗಿ ತೋರಿಸ್ಕೊ ಬನ್ನಿ ಡಾಕ್ಟರ್ ಹತ್ರ. ಹೆಂಗಿರ್ಬೇಕು, ಏನು ಮಾಡಬೇಕು, ಏನು ತಿನ್ನಬೇಕು ಪ್ರತಿಯೊಂದು ಕೇಳ್ಕೊಂಬನ್ನಿ. ಹುಷಾರು, ಆರಾಮಾಗಿ ನಿಧಾನಕ್ಕೆ ಬನ್ನಿ. ಏನಾದರೂ ಸ್ವೀಟ್ ಮಾಡ್ತೀನಿ ಮನೇಲಿ. ನಂಗಂತೂ ತುಂಬ ಖುಷಿ ಆಯಿತು. ಹಾಂ ಸರಿ ಅತ್ತೆ. ಹುಷಾರಮ್ಮ, ಹುಷಾರು, ನಿಧಾನಕ್ಕೆ ಓಡಾಡು. ಹಾಂ ಸರಿ ಸರಿ. ಸ್ವಾತಿ, ಪೂಜಾ ಪ್ರೆಗ್ನೆಂಟ್ ಅಂತೆ ಅಮ್ಮ. ಎಂಥ ಗುಡ್ ನ್ಯೂಸ್ ಹೇಳಿದಾಳೆ ಅಲ್ವಾ? ಅಯ್ಯೋ ಅಷ್ಟೇನಾ? ನಾನು ಏನೇನೋ ಅನ್ಕೊಂಡೆ ಗುಡ್ ನ್ಯೂಸ್ ಅಂದರೆ. ಏನು ಅಷ್ಟೇನಾ? ನೀನು ಅವಳಕ್ಕಿಂತ ಸೀನಿಯರು, ಈ ಮನೆಗೆ ಹಿರಿ ಸೊಸೆ, ನೀನೇ ಮೊದಲು ಕನ್ಸೀವ್ ಆಗ್ಬೇಕಿತ್ತಲ್ವಾ? ನೋ ಮಾಮಿನ್ಲ, ನೀವು ನನ್ನಿಂದ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕಮ್ಮ? ಯಾಕೆಂದರೆ ನಂಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ನಾನು ಮಗು ಮಾಡ್ಕೊಂಡ್ರೆ ನನ್ನ ಗ್ಲ್ಯಾಮರು, ನನ್ನ ಫಿಗರ್ ಎಲ್ಲ ಹಾಳಾಗ್ಬಿಡುತ್ತೆ. ಏನಮ್ಮ ಸ್ವಾತಿ ಹಿಂಗಂತೀಯ? ತಾಯ್ತನ ಅನ್ನೋದು ಇಂಥ ಪ್ರಪಂಚ ಗೊತ್ತಾ? ಅದನ್ನು ಪ್ರತಿಯೊಂದು ಹೆಣ್ಮಕ್ಳು ಅನುಭವಿಸ್ಲೇಬೇಕು. ಅವಾಗಲೇ ಹೆಣ್ಣಾಗಿ ಹುಟ್ಟಿದ್ದು ಸಾರ್ಥಕತೆ ಆಗೋದು. ಪ್ಲೀಸ್ ಮಾಮಿನ್ಲ, ನಿಮ್ಗೆ ಗೊತ್ತಲ್ವಾ, ಬೇಕಾದ್ರೆ ಅಡಾಪ್ಟ್ ಮಾಡ್ಕೊಂಡ್ಬಿಡ್ತೀನಿ. ಒಂಬತ್ತು ತಿಂಗಳು ಕಷ್ಟಪಟ್ಟಿರಲ್ಲ ನಾನು. ಏನೋ ಬಿಡಮ್ಮ, ನನಗಂತೂ ಫುಲ್ ಖುಷಿ ಆಯಿತು. ನನ್ನ ಸೊಸೆ ಇಂಥ ಸುದ್ದಿ ಕೊಟ್ಲು. ಮದುವೆಯಾಗಿ ಒಂದು ವರ್ಷ ತುಂಬಕ್ಕೂ ಮುಂಚೆನೇ ಈ ಮನೇಲಿ ಮಗು ಅಳು ಶಬ್ದ ಕೇಳಿಸುತ್ತೆ. ಇನ್ಮೇಲೆ ಹುಷಾರಾಗಿ ನೋಡ್ಕೋಬೇಕು ಅವಳನ್ನ. ಯಾವ ಕೆಲಸ ಮಾಡೋಕ್ಕೂ ಬಿಡಬಾರ್ದು. ಈ ಮನೆಗೆ ಮದ್ದು ಮನೆ ಕೆಲಸದವ್ರನ್ನ ಅರೇಂಜ್ ಮಾಡಬೇಕು. ಪಡಿ ಪಡಿ ಅದೆಷ್ಟು ಸಂಭ್ರಮ ಪಡ್ತಿರೋ ನಿಂಗೆ ಗೊತ್ತಾಗಲ್ಲ. ನಿನ್ಗಿಂತ ಚಿಕ್ಕವಳು ಅವಳೇ ಮೊದಲಾಗಿದ್ದಾಳೆ ನೋಡು. ಆಗ್ಲಿ ಬಿಡಿ, ನನಗೇನು ಪ್ರಾಬ್ಲಮ್, ಅವಳಿಷ್ಟ. ನನಗಂತೂ ಆ ಮಕ್ಕಳನ್ನ ನಿಭಾಯಿಸೋದು, ನೋಡ್ಕೊಳ್ಳೋದು ಅಬ್ಬಬ್ಬಾ ನನಗಾಗಲ್ಲ ಮಾಮಿಲ್ಲ. ನೀವದನ್ನೆಲ್ಲ ನನ್ನಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ. ಬಿಡಮ್ಮ, ಆಯಿತು ನಿನ್ನಿಷ್ಟ. ನಮ್ಮ ಹೆಸರು ಹೇಳಕ್ಕೆ ಕಿರಿ ಸೊಸೆಯಿಂದನಾದರೂ ಈ ಮನೆಗೊಬ್ಬ ವಾರಸ್ದಾರ ಸಿಗ್ತಿದ್ದಾನಲ್ಲ, ಅದೇ ಖುಷಿ. ಅವ್ರು ಬರೋಷ್ಟರಲ್ಲಿ ನಾನೇ ನನ್ನ ಕೈಯಾರು ಸ್ವೀಟ್ ಮಾಡಿ ತಿನ್ನಿಸ್ತೀನಿ. ಈ ಮಾಮಿಂದ ನಿಜವಾಗ್ಲೂ ಬದಲಾಗೇ ಬಿಟ್ರಾ? ನಾನು ಡ್ರಾಮಾ ಮಾಡ್ತಿದ್ದಾರೆ ಅನ್ಕೊಂಡ್ರೆ ಇಷ್ಟೊಂದೆಲ್ಲ ಬದಲಾಗಕ್ಕೆ ಹೇಗೆ ಸಾಧ್ಯ? ಏನೋಪ್ಪ, ಒಂದು ಅರ್ಥನೇ ಆಗ್ತಿಲ್ಲ. ಹಾಂ, ನಿದ್ದೆ ಬರ್ತಿದೆ, ರೆಸ್ಟ್ ಮಾಡಬೇಕು. ಓ, ಇಷ್ಟು ಬೇಗ ಬಂದ್ಬಿಟ್ರಾ? ಕಂಗ್ರಾಟ್ಸ್ ಇಬ್ರಿಗೂ. ಹಾಂ, thanks ಅದಕ್ಕೆ. ಪೂಜಾ ಬಾ, ರೆಸ್ಟ್ ಮಾಡು. ನಂಗೂ ತಲೆನೋವು ಪೂಜಾ, ಹೋಗ್ತೀನಿ, ಬಾ ಕೂತ್ಕೋ. ಓ ಬಂದ್ಯಮ್ಮ, ನಿನ್ನ ಮುಖದಲ್ಲಿ ಎಷ್ಟು ಕಳೆ ಇದೆ. ಇಂಥ ಸುದ್ದಿ ಹೇಳ್ದೆ, ಆರತಿ ಮಾಡಿ ಒಳಗಡೆ ಕರ್ಕೋಬೇಕಿತ್ತು, ಬಂದ್ಬಿಟ್ಟಿದ್ದೀರಲ್ಲ, ಹೋಗ್ಲಿ. ನನ್ನ ಕೈಯಾರು ಸ್ವೀಟ್ ಮಾಡ್ತಿದ್ದೀನಿ, ಎಲ್ರಿಗೂ ಸ್ವೀಟ್ ಕೊಡಬೇಕು. ಇನ್ಮೇಲೆ ಹುಷಾರಾಗಿರ್ಬೇಕಮ್ಮ, ನೀನು ಯಾವ ಕೆಲಸನೂ ಮಾಡಬಾರ್ದು. ಆರಾಮಾಗಿ ಊಟ ಮಾಡು ಮಲ್ಕೋ, ಊಟ ಮಾಡು ಮಲ್ಕೋ, ಇಷ್ಟೇ, ಇನ್ನೇನು ಮಾಡಬಾರ್ದು. ನಿಂಗೇನೇ ಬೇಕಿದ್ರು ನನ್ನ ಕೇಳು. ನಾಳೆ ಒಬ್ರು ಕೆಲಸದವ್ರು ಕರೆಸ್ತಿದ್ದೀನಿ, ಅವರು ಎಲ್ಲ ಕೆಲಸ ಮಾಡ್ಕೋತಾರೆ, ನೀನು ಯಾವ ಕೆಲಸನೂ ಮಾಡಬಾರ್ದು. ಹಾಂ ಸರಿ ಅತ್ತೆ, ಆಯಿತು. ನಂಗಂತೂ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ. ನಿಮ್ಮ ಮನೆಯವ್ರಿಗೂ ಫೋನ್ ಮಾಡಿ ತಿಳಿಸು, ಖುಷಿ ಪಡ್ತಾರೆ. ಹಾಂ ಹೇಳ್ತೀನತ್ತೆ. ಸರಿ ಸರಿ ಅಮ್ಮ, ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಹುಷಾರಾಗಿಡು. ನಿನ್ನ ಹೊಟ್ಟೆಲಿ ನಮ್ಮ ವಂಶದ ಕುಡಿ ಇದೆ, ಜೋಪಾನವಾಗಿ ನೋಡ್ಕೋಬೇಕು, ಓಕೆನಾ? ಹ್ಞೂ ಸರಿ ಅತ್ತೆ, ಆಯಿತು. ಸರಿ ಅಮ್ಮ, ರೆಸ್ಟ್ ಮಾಡು. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ಬೇಕು ಮೊದಲು, ತುಂಬ ಖುಷಿ ಪಡ್ತಾರೆ. ಹಲೋ ಪೂಜಾ. ಓ ಅಕ್ಕ, ಏನು ಮಾಡ್ತಿದ್ಯಾ? ಏನಿಲ್ಲ ಅವ್ವ, ಇಲ್ಲೇ ಚಾರ್ಜರ್ ಹಾಕಿತ್ತು ಎತ್ಕೊಂಡೆ. ಗಾರ್ಮೆಂಟ್ಸ್ಗೆ ಹೋಗ್ಲೇ ಇವತ್ತು? ಇವತ್ತು ಭಾನುವಾರ ಅಲ್ವಾ? ಹ್ಞೂ ಸರಿ ಸರಿ. ಅಕ್ಕ, ಅದು ಡಾಕ್ಟರ್ ಹತ್ರ ಹೋಗಿದೆ, ನಾನು ಪ್ರೆಗ್ನೆಂಟ್ ಅಂತ ಹೇಳಿದ್ರು ಅಕ್ಕ. ಓ ಪೂಜಾ, ಎಂತ ಒಳ್ಳೆ ಸುದ್ದಿ ಹೇಳ್ದೆ. ಯಾವಾಗ ಹೋಗಿದೆ? ಇವಾಗ ತಾನೇ ಹೋಗಿ ಬಂದೆ ಅಕ್ಕ. ಫುಲ್ಲು ವಾಮಿಟು, ತಲೆ ಸುತ್ತು, ಕುಸುಸ್ತಾಯ್ತಿತ್ತು, ಅದಕ್ಕೆ ಹೋಗಿದೆ, ಪ್ರೆಗ್ನೆಂಟ್ ಅಂತ ಹೇಳಿದ್ರು. ಅದಕ್ಕೆ ಎಲ್ರಿಗೂ ಹೇಳ್ದ ಅಂತ ಫೋನ್ ಮಾಡಿದೆ. ಹೆಂಗೋ ಬಿಡವ, ಒಳ್ಳೇದಾಯ್ತಲ್ಲ, ನಂಗಂತೂ ಖುಷಿ ಆಯಿತು. ಅವ್ವ ಇಲ್ಲೆಲ್ಲೋ ಹೋಗಿರ್ಬೇಕು. ಹ್ಞೂ ಸರಿ ಆಯಿತು, ಹೇಳ್ಬಿಡು ಬಂದಾಗ. ಆಯ್ತಾಯ್ತು ಜೋಪಾನ, ಹುಷಾರಾಗಿರು, ಬಾರಾಗಿರ ಏನು ಎತ್ಬೇಡ. ಅವ್ವ ಇಲ್ಲೇ ಬತ್ತಾ, ತಡಿ ಕೊಡ್ತೀನಿ. ಯಾರವ? ಕ್ವಾ ಪೂಜಾಕಂತೆ, ಬಸ್ರಿ ಅಂತೆ. ಓ ನಿಜವಾ? ಹಲೋ ನಿಜವವಾ? ಉಂಕನಮ್ಮ, ಈಗ ಡಾಕ್ಟ್ರ್ ಹತ್ರ ತೋರ್ಸ್ಕೊ ಬಂದು ಒಂದೂವರೆ ತಿಂಗಳಾಗದೆ ಅಂದ್ರು. ಹೆಂಗೋ ಬಿಡವ, ಒಳ್ಳೇದಾಯ್ತು ಅದೆಲ್ಲ. ವಾಂತಿ ಗಿಂತಿ ಜಾಸ್ತಿಯಾ? ಉಂಕನಮ್ಮ, ಜಾಸ್ತಿ ವಾಮಿಟು ಸುಸ್ತು. ವಾ, ಡಾಕ್ಟ್ರು ಮಾತ್ರೆ ಗಿತ್ರೆ ಕೊಡಾರಲ್ಲ, ಕೊಟ್ಟಿದ್ದಾರಾ? ಹ್ಞೂ ಕೊಟ್ಟವ್ರೆ. ಸರಿ ಬವ್ವ, ಹೊಸ ದಿನ ಇದ್ಬಿಟ್ಟು ಹೋಗುವೆ. ಬತ್ತೀನಿ ಬಿಡವ. ಏ ಬಾ, ಒಂದು ಮೂರು ತಿಂಗಳು ಹುಷಾರಾಗಿರ್ಬೇಕು, ನೀನು ಅದಿದ್ದು ಕೆಲಸ ಮಾಡ್ತಿರ್ತೀವಿ. ಇಲ್ಲ ಕಣ್ ಬಿಡವ, ಇರ್ತೀನಂತೆ, ಇಲ್ಲೂ ಚೆನ್ನಾಗಿ ನೋಡ್ಕೋತಾರೆ. ನೋಡ್ಕೊಳ್ಳೋ ಪ್ರಶ್ನೆ ಅಲ್ಲ ಕಣವ, ನಮಗೂ ಸಮಾಧಾನ ಆಗ್ಬೇಡ್ವಾ? ನಾನೇ ಬತ್ತೀನಿ ಅಲ್ಗೆ, ನಾಳೆಗೆ ಬರ್ತೀನಿ. ಹ್ಞೂ ಕರ್ಕ ಬರ್ತೀನಿ ಇಲ್ಲಿಗೆ, ಹೇಳಿರು. ಯಾಕೆ ಕಳ್ಸಕ್ಕಿಲ್ಲ ಅಂದಾರ? ಹಂಗೇನೂ ಇಲ್ಲ ಮತ್ತೆ, ಸುಮ್ಮನಿರು.
ಬತ್ತೀನಿ ಬಿಡು, ಬತ್ತೀನಿ ನಾಳೆಗೆ. ನಾನು ನಿಮ್ಮ ಅಪ್ಪನೂ ಬರ್ತೀವಿ, ಕರ್ಕ ಬರ್ತೀವಂತೆ. ಹ್ಞೂ ಸರಿ ಅಮ್ಮ, ಆಯಿತು. ಚಾಪನ ಅಳು ಮುಳು ತಿನ್ನಕ್ಕೆ ಹೋಗ್ಬೇಡ, ನಾಳೆಗೆ ಬರ್ತೀವಿ. ಹೇಳಿರು ನಿಮ್ಮ ಮನೆಯವ್ರಿಗೆಲ್ಲವ, ಹಿಂಗ ಅವನು ಅಪ್ಪನೂ ಬರ್ತೀನಿ ಅಂತಿದ್ರು ಕರ್ಕೊಂಡು ಹೋಗಿ ಅಂತ. ಆಯಿತು ಬಮ್ಮ, ಅವ್ರೇನು ಬೇಡ ಅಂದಾರ? ನನಗೂ ನಿಮ್ಮನ್ನೆಲ್ಲ ನೋಡ್ಬೇಕನ್ಸದೆ. ಬತ್ತೀನಿ ಬಿಡು, ನಾನೇ ನಮ್ಮ ಮನೆಯವ್ರು ಕರ್ಕೊಂಡು. ಅಯ್ಯೋ ಬೇಡ ಕಣವ, ಏನಾರು ಅನ್ಕೋತಾರೆ ಬಿಡು. ಮಗಳು ಬಸ್ರಿ ಅಂದ್ರು ಕರೆಯಕ್ಕೆ ಬಂದಿಲ್ಲ, ಇವಳೆ ಓಡೈತಾಳೆ ಅಂತ ಏನಾರು ಅನ್ಕೋತಾರೆ. ಬೇಡ ಬೇಡ, ಹ್ಮ್, ನಾನು ನಿಮ್ಮ ಅಪ್ಪನೂ ನಾಳೆಗೆ ಬರ್ತೀವಿ ಬಿಡು. ಹಂಗೆ ಏನೋ ಅನ್ಕೊಳಕಿಲ್ಲ ಕಣಮ್ಮ, ಸಿಕ್ಕಿಲ್ಲ ಅದು ಯಾಕೆ ಬಿಡು, ಬತ್ತೀವಂತೆ ನಾವು ಬಂದೇ ಇಲ್ವಲ್ಲ. ಹ್ಞೂ ಆಯ್ತು ಬಿಡಿ, ಬನ್ನಿ ಬನ್ನಿ. ಅಜ್ಜಿ ಅಜ್ಜಿನೂ ಕರ್ಕಬಾ. ಯಾವ್ರು ಯಾಕೆ ನೀನೇ ಬತ್ತೀಯಲ್ಲ ಇಲ್ಲಿಗೆ? ಹ್ಞೂ ಸರಿ ಆಯ್ತು ಬನ್ನಿ. ನಾನು ಈಗ ಆಸ್ಪತ್ರೆಯಿಂದ ಬಂದೆ, ಬರೀ ವಾಂತಿ, ಏನು ತಿನ್ನಕೈತಲ್ಲ. ಮತ್ತೆ ಅಡುಗೆ ಮಾಡ್ತದೆ, ಏನಾರು ಒಂಚೂರು ತಿನ್ಕೊಂಡು ಹ್ಞೂ ಮನಿಕತ್ತೀನಿ. ಹ್ಞೂ ಆಯ್ತು ಕಣವ, ಹೇಳ್ಬಿಡು ಅಜ್ಜಿಯವ್ರಿಗೆಲ್ಲರಿಗೂ. ಹ್ಞೂ ಆಯ್ತು ಹೇಳ್ತೀನಿ ಬಿಡು. ಹೊಸಿ ಕುಸಿ ಪಟ್ಟಾರ ಹೇಳಿದ್ರೆ ಇನ್ನೂ ಆಗಿಲ್ವಲ್ಲ ಆಗಿಲ್ವಲ್ಲ ಅಂತಿದ್ರು. ಹೆಂಗೋ ನಮ್ಮ ಮನೇಲಿ ನಿಂದೆ ಮೊದಲನೇ ಮಗ ಅಂತ, ಹೆಂಗೋ ಒಳ್ಳೇದಾಗ್ಲಿ ಅವ. ಹೋಗ್ ಮನೆ ಕೋಸಿ ಹೊತ್ತು, ಆಮೇಲೆ ಮಾಡ್ತೀನಿ ಅಜ್ಜಿಯವ್ರು ಬಂದಾಗ. ಹ್ಞೂ ಸರಿ ಅಮ್ಮ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.